Hi guys, welcome to Jolly Neethi vlogs. ಇವಾಗ ನೆಕ್ಸ್ಟ್ ಡೇ ನಾವು ಪಾರ್ಟಿ ಕೊಡಬೇಕಾಗಿತ್ತು, ಅದಕ್ಕೋಸ್ಕರ ಹೊರಟಿದೀವಿ. ಮುನ್ನಿನ ಒಂದ್ಸಲ ನೋಡಿ, ಅಲ್ಲಿ ಮೇಕಪ್ ಕೊಟ್ಟಿದ್ದಾರೆ ಅಂತೇಳಿ ಬಳಿತಾ ಇದ್ಲು ಬಳಿತಾ ಇದ್ಲು, ಬಳ್ದು ಬಳ್ದು ಲಾಸ್ಟಿಗೆ ಯಾವ ಥರ ಆಗಿದ್ಲು ಅಂದರೆ ವ್ಯಾಂಪೈರ್ ಇರ್ತದಲ್ವಾ, ಅಂದರೆ ರಕ್ತ ಕುಡಿಯುವಂಥ ಒಂದು ರಾಕ್ಷಸ, ಆ ಥರ ಕಾಣಿಸ್ತಾ ಇತ್ತು. ಹೋಗಿ ಮುಖ ತೊಳ್ಕೊಂಡು ಬಾ ಅಂತ ಹೇಳಿದೆ, ತುಂಬ ತುಂಬ ಜಾಸ್ತಿ ಆಯಿತು ಅಂತ ಹೇಳ್ಬಿಟ್ಟು ಇವಾಗ ನಾವು ಹೊರಟಿದೀವಿ. ಎಲ್ಲಿಗೆ ಹೋಗೋಣ ಎಲ್ಲಿಗೆ ಹೋಗೋಣ ಅಂತ ಡಿಸೈಡ್ ಮಾಡೋಕ್ಕಾಗದೆ ಲಾಸ್ಟಿಗೆ ಓಕೆ ನಾವು ಏನಾದರೂ ಮಂಗಳೂರು ಸೈಡ್ ಇರುವಂತಹ ಒಂದು ಫುಡ್ ಕ್ವಿಸಿನ್ಸನ್ನು ತಿನ್ನೋಣ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದಿದ್ದೀವಿ ಇವಾಗ ಎಲ್ಲರೂ. ಸೊ ಶೆಟ್ಟೀಸ್ ಲಂಚ್ ಹೋಮಿಗೆ ಬಂದಿದ್ದೀವಿ. ಇಲ್ಲಿ ಬಂದು ನೋಡಿದರೆ ಆ್ಯಂಬಿಯನ್ಸ್ ಎಲ್ಲ ಪರವಾಗಿಲ್ಲ, ಬಟ್ ಊಟ ಚೆನ್ನಾಗಿರುತ್ತೆ ಅಂತ ಕೇಳ್ಪಟ್ಟಿದ್ವಿ. ಆಮೇಲೆ ಫುಡ್ ಮೆನ್ಯೂ ನೋಡಿದಾಗ ಪರವಾಗಿಲ್ಲ, ಆ್ಯಾವ್ರೇಜ್ ಆಗಿತ್ತು ಕಾಸ್ಟ್ ಎಲ್ಲ. ಸೊ ಇಲ್ಲಿ ಅವರು ಮ್ಯಾಚ್ ನೋಡೋದಕ್ಕೆ ಎಲ್ಲ ಡಿಸ್ಪ್ಲೇ ಅಲ್ಲಿ ಪ್ರಾಜೆಕ್ಟ್ ಮಾಡಿರ್ತಾರೆ, ಚೆನ್ನಾಗಿದೆ ನೋಡೋದಕ್ಕೆ. ಫ್ರೆಂಡ್ಸ್ ಜೊತೆ ಎಲ್ಲ ಬಂದು ಟೈಮ್ ಪಾಸ್ ಮಾಡೋದಕ್ಕೆ ಸ್ವಲ್ಪ ಚೆನ್ನಾಗಿರುತ್ತೆ, ಫ್ಯಾಮಿಲಿಗೂ ಓಕೆ ಆಗಿತ್ತು. ಸೊ ಇಲ್ಲಿ ಬಂದ್ಬಿಟ್ಟು ನಾವು ನೋಡ್ತಾ ಇದ್ವಿ ಏನೇನು ತಗೋಬೋದು ಅಂತ ಹೇಳ್ಬಿಟ್ಟು. ಅಲ್ಲೇ ಅವರು ಇನ್ಸ್ಟೆಂಟ್ ಆಗಿ ಮಾಡಿ ಕೊಡ್ತಾರೆ, ಏನು ಬೇಕು ಅದು ನಾವು ಹೇಳಿದ್ರೆ ಅವ್ರಿಗೆ. ನೋಡಿ ಅಲ್ಲಿ ಮಾಡ್ತಾ ಇದ್ದಾರೆ ಅವರೇನೋ ಪಿಂಕ್ ಲೇಡಿ ಏನೋ ಹೇಳಿದ್ರು, ಸೊ ಅದನ್ನ ಮಾಡ್ತಾ ಇದ್ದಾರೆ. ಸೊ ಇದು ಒಂದು ಡ್ರಿಂಕಿಗೆ ಮುನ್ನೂರ ಐವತ್ತು ರೂಪಾಯಿ. ನನ್ಗೆ ಗೊತ್ತಿಲ್ಲ, ನೀವು ನೋಡ್ತಾ ಇದ್ದೀರಲ್ಲ ಅಲ್ಲಿ ಒಂದು ಕಪ್ ಮಾಡಿ ಇಟ್ಟಿದ್ದಾರೆ ಅವರು. ಸೊ ಅಷ್ಟಕ್ಕೆ ಮುನ್ನೂರ ಐವತ್ತು ರೂಪಾಯಿ. ಆಮೇಲೆ ಸರ್ವಿಂಗ್ ಎಲ್ಲ ಬೇಗ ಬೇಗ ಮಾಡ್ತಾ ಇದ್ರು, ಮಕ್ಕಳು ಮಾತಾಡ್ಕೊಳ್ತಾ ಟೈಮ್ ಪಾಸ್ ಮಾಡ್ತಾ ಇದ್ರು, ಅವ್ರಿಗೂ ಒಂಥರ ಗೆಟ್ಟವೇ ಇದು. ಆಮೇಲೆ ಆಬ್ವಿಯಸ್ಲಿ ನನಗೆ ಪೀನಟ್ಸ್ ಅಂದರೆ ತುಂಬಾ ಇಷ್ಟ, ಅಂದರೆ ಕಡಲೆ ಹುರಿದಿರುವಂಥ ಕಡಲೆ ಭಾರಿ ಇಷ್ಟ ನನಗೆ. ಸೊ ಅದನ್ನು ಫಸ್ಟ್ ಆರ್ಡ್ರ್ ಮಾಡಿದೆ ನಾನು. ಕಾಂಗ್ರೆಸ್ ಅದೆಲ್ಲ ನನಗೆ ತುಂಬಾ ಇಷ್ಟ ಆಗುತ್ತೆ. ಸೊ ಅವರು ಸರ್ವ್ ಮಾಡ್ತಾಯಿದ್ರು, ನಾವು ಮ್ಯಾಚ್ ನೋಡ್ಕೊಂಡು ಮಾತಾಡಿಕೊಂಡು ಆಮೇಲೆ ಊಟ ಶುರು ಮಾಡಿದ್ವಿ. ಸ್ಟಾರ್ಟರ್ಸ್ ನಾರ್ಮಲಿ ನಾನು ಹೇಳ್ದಂಗೆ ಸ್ಟಾರ್ಟರ್ಸ್ ಮತ್ತೆ ನಾವು ಡೆಸರ್ಟ್ ಮಾತ್ರ ಫೋಕಸ್ ಮಾಡೋದು, ಮೇನ್ ಕೋರ್ಸ್ ನಮಗೆ ಅಷ್ಟೇನು ಬೇಕಾಗಿಲ್ಲ. ಆಮೇಲೆ ಕಾರ್ನ್ದು ಬಂತು, ಸ್ವಲ್ಪ ಹೆಲ್ದಿಯಾಗಿರೋದು ತಿನ್ನೋಣ ಅಂತ ಹೇಳ್ಬಿಟ್ಟು. ಸೊ ಇದು ಫ್ರೈಡ್ ಇರುತ್ತೆ, ಅಷ್ಟೇನು ಹೆಲ್ದಿ ಇರಲ್ಲ, ಬಟ್ ರಜದಲ್ಲಿ ಹೋಗಿ ನಾವು ಹೆಲ್ದಿಯನ್ನ ನೋಡ್ಕೊಂಡಿದ್ರೆ ಆಗಲ್ಲ. ಸೊ ಇವಾಗ ಎಲ್ಲರೂ ಚಿಯರ್ಸ್ ಮಾಡಿ ಆಮೇಲೆ ಕುಡಿಯೋಣ ಅಂತ ಹೇಳ್ಬಿಟ್ಟು. ಸೂರಜ್ನ ಅಫ್ಕೋರ್ಸ್ ಮಿಸ್ ಮಾಡ್ಕೊತಾ ಇದ್ದೆ, ಆದ್ರೂ ಅವ್ರು ಹೇಳಿದರು ನೀನು ಹೋಗಿ ಫ್ಯಾಮ್ಲಿ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡು, ಚೆನ್ನಾಗಿರತ್ತೆ, ನೀನು ಕರ್ಕೊಂಡು ಹೋಗು, ಎಲ್ಲಾಗತ್ತೆ ನೋಡು, ಎಲ್ಲಾದರೂ ಹೊಸ ಜಾಗಕ್ಕೆ ನೋಡು ಅಂತ ಹೇಳಿಬಿಟ್ಟು. ನಾ ಆಮೇಲೆ ನಮ್ಗೆ ಗೊತ್ತಿರೋರ ಜೊತೆ ಹೋದರೆ ನನಗೂ ಖುಷಿಯಾಗಿರ್ತೀನಿ ನಾನು. ಸೊ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಆಮೇಲೆ ಎಲ್ಲ ಆರ್ಡರ್ ಮಾಡಿರುವಂಥದ್ದು ಬೇಗ ಬೇಗ ಸರ್ವ್ ಮಾಡ್ತಾ ಇದ್ರು. ಫ್ರೆಂಚ್ ಫ್ರೈಸ್ ಇಲ್ಲದೆ ಮಕ್ಕಳು ಹೇಗೆ ಇರುತ್ತೆ ಅಲ್ವಾ, ಅದಕ್ಕೋಸ್ಕರ ಒಂದು ಪೆರಿ ಪೆರಿ ಹಾಕಿರುವಂಥದ್ದು, ಒಂದು ಸಾಲ್ಟೆಡ್ ಅದು ಆರ್ಡರ್ ಮಾಡಿದ್ವಿ. ಆಮೇಲೆ ಅಕ್ಕ ಭಾವ ಎಲ್ಲಿಗೆ ಬರ್ತಾ ಇರ್ತಾರೆ, ಅವರು ನೋಡಿರ್ತಾರೆ, ಅವರು ತುಂಬ ಫುಡಿ ಇದ್ದಾರೆ. ಸೊ ಅವ್ರಿಗೆ ಇಷ್ಟ ಆಗಿರುವಂಥದ್ರಲ್ಲಿ ನಾವು ಹೇಳ್ತೀವಿ ಸೆಲೆಕ್ಟ್ ಮಾಡಿ ನಮ್ಗೆ ಎರಡು ಯಾವುದಾದ್ರೂ ಜಾಗಕ್ಕೆ ಕರ್ಕೊಂಡು ಹೋಗಿ ಅಂತ ಹೇಳ್ಬಿಟ್ಟು. ಸೊ ಅವ್ರ ಜೊತೆ ಎಲ್ಲ ಬಂದಾಗ ನಮಗೂ ಇಷ್ಟ ಆಗತ್ತೆ ಫುಡ್ ಅಂತ ಹೇಳಿದ್ರೆ, ನಮ್ಗೆ ಇಲ್ಲ ಅಂತ ಹೇಳಿದ್ರು ತುಂಬಾನೇ ಇಷ್ಟ. ಸೊ ಎಲ್ಲ ಅನ್ಹೆಲ್ದಿ ತಿಂದಿರೋ ಮಧ್ಯದಲ್ಲಿ ಸ್ವಲ್ಪ ಫ್ರೂಟ್ ಸಲಾಡು ಆರ್ಡರ್ ಮಾಡ್ಕೊಂಡು ತಿಂದ್ವಿ, ನಮ್ಗೊಂದು ಸ್ಯಾಟಿಸ್ಫ್ಯಾಕ್ಷನ್, ಸ್ವಲ್ಪ ಹೆಲ್ದಿ ಇರೋದು ತಿಂದಿದ್ದೀವಿ ಅಂತ ಹೇಳ್ಬಿಟ್ಟು. ಆಮೇಲೆ ಮೇನ್ ಕೋರ್ಸ್ ಆರ್ಡರ್ ಮಾಡಿದ್ವಿ. ನಮಗೆ ಅಷ್ಟು ಜಾಗ ಇರಲ್ಲ, ಆದ್ರೂ ಡೆಸರ್ಟ್ ಬಂತು. ಡೆಸರ್ಟ್ ಒಂದು ಎರಡು ಮೂರು ಆಪ್ಷನ್ನೇ ಅಷ್ಟೇ ಇದ್ದಿದ್ದು ಅಲ್ಲಿ. ಸೊ ಅದರಲ್ಲಿ ಸೂಫ್ಲೆ ಒಂದು ಆರ್ಡರ್ ಮಾಡಿದ್ವಿ, ಟೆಂಡರ್ ಕೊಕೊನೆಟ್ದು, ಎಳ್ನೀರ್ದು. ಅದು ಚೆನ್ನಾಗಿತ್ತು, ಪರವಾಗಿಲ್ಲ. ಬಟ್ ಜಾಸ್ತಿ ಏನು ಆಪ್ಷನ್ ಇರಲಿಲ್ಲ, ಅದು ಸ್ವಲ್ಪ ಡಿಸಪಾಯಿಂಟ್ ಆಯಿತು ನನಗೆ. ಸ್ವಲ್ಪ ಇನ್ನೂ ಜಾಸ್ತಿ ಆಪ್ಷನ್ ಇದ್ದಿದ್ರೆ ಚೆನ್ನಾಗಿರೋದು. ಆಮೇಲೆ ಇವಾಗ ನಾವು ವಾಪಸ್ ಮನೆಗೆ ಹೊರಟ್ವಿ. ಮುನ್ನಿಗೆ ಟೂ ವೀಲರಲ್ಲಿ ಹೋಗ್ಬೇಕು ಹೋಗ್ಬೇಕು ಅಂತ ಕೇಳ್ತಾ ಇದ್ಲು. ಅದಕ್ಕೋಸ್ಕರ ಅವಳು ಸ್ವಲ್ಪ ರೈಡ್ ಅಲ್ಲಿಂದ ಅಲ್ಲಿಗೆ ತಗೊಂತೀನಿ ಅಂತ ಹೇಳ್ಬಿಟ್ಟು ಓಕೆ ಅಂತ ಹೇಳಿದ್ವಿ. ಆಮೇಲೆ ನಾವು ಬೇರೆ ಬರ್ತೀವಿ ಅಂತ ಹೇಳ್ಬಿಟ್ಟು ಅವ್ರ ಆಫೀಸಿಂದ ಹಾಗೆ ಬಂದಿದ್ರು ಬಾವ, ಸೊ ಅದಕ್ಕೋಸ್ಕರ. ಸೊ ಇವಾಗ ಮನೆಗೆ ತಲುಪಿದ್ವಿ. ಮುನ್ನಿ ಬರ್ತಾ ಇದ್ದಾಳೆ.
ಏನಾಯ್ತು?
ಮಗನಿಗೂ ಹೋಗ್ಬೇಕಾಗಿತ್ತು, ಆಸೆ ಇತ್ತು, ಆದ್ರೆ ಏನ್ ಮಾಡೋದು, ನೆಕ್ಸ್ಟ್ ಟೈಮ್ ಅಂತ ಹೇಳಿದೆ. ಆಮೇಲೆ ನೆಕ್ಸ್ಟ್ ಡೇ ನಾವು ಕಾರ್ನರ್ ಹೌಸಿಂದ ನಾವು ಲಿಸ್ಟ್ ಮಾಡ್ಕೊಂಡಿರ್ತೀವಿ ಏನೇನು ತಿನ್ಬೇಕು ಅಂತ ಹೇಳ್ಬಿಟ್ಟು. ಸೊ ಕಾರ್ನರ್ ಹೌಸಿಂದ ಡೆತ್ ಬೈ ಚಾಕ್ಲೇಟ್ ನೀವು ತಿಂದಿಲ್ಲ ಅಂತ ಹೇಳಿದ್ರೆ ಗೊತ್ತಿಲ್ಲ, ಒಂದ್ ಎರಡು ಮೂರು ಥರದ್ದು ನಾವು ಆರ್ಡರ್ ಮಾಡಿದ್ವಿ. ಸಖತ್ತಾಗಿರುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ. ಇದು ಮಾತ್ರ ಮಿಸ್ ಮಾಡ್ಕೊಳ್ಳಲ್ಲ ನಾವು. ಇಲ್ಲಿ ನಮ್ಗೆ ಸಿಗಲ್ಲ, ಅದಕ್ಕೋಸ್ಕರ ಅಲ್ಲಿ ಬಂದಿದ ತಕ್ಷಣನೇ ನಾವು ಒಂದು ಎರಡು ಮೂರು ಸರ್ವಿಂಗ್ಸ್ ತುಂಬಾನೇ ಆರ್ಡರ್ ಮಾಡಿ ನಾವು ತಗೊಳ್ತೀವಿ ಬರೋಷ್ಟೊತ್ತಿಗೆ. ಸೊ ತುಂಬಾನೇ ಚೆನ್ನಾಗಿರುತ್ತೆ. ಅದ್ರ ಮೇಲೆ ಚಾಕ್ಲೇಟ್ ಸಾಸ್ ಹಾಕಿರ್ಬೇಕು, ಆಮೇಲೆ ನಟ್ಸ್, ಆಮೇಲೆ ಇದು ಚೆರೀಸ್ ಎಲ್ಲ ಹಾಕಿರ್ತಾರೆ, ತುಂಬ ಫ್ರೆಶ್ ಆಗಿರುತ್ತೆ. ಬ್ರೌನೀಸ್ ಇರುತ್ತೆ ಕೆಳಗಡೆ, ಅದ್ರ ಮೇಲೆ ಐಸ್ ಕ್ರೀಮ್ ಹಾಕಿ ಆಮೇಲೆ ಇದನ್ನೆಲ್ಲ ಹಾಕಿ ತಿನ್ನುವಂಥದ್ದು ಸಖತ್ ಹೆವಿ ಆಗಿರುತ್ತೆ. ಆಮೇಲೆ ಇದೊಂದೇ ಸಾಕು ನಮ್ಗೆ ಹೊಟ್ಟೆ ತುಂಬ ಹೋಗುತ್ತೆ. ಸೊ ಬೆಳಿಗ್ಗೆನೆ ಒಂದು ತಿಂದ್ಬಿಟ್ರೆ ಫುಲ್ ಆಗಿರುತ್ತೆ, ಆಲ್ಮೋಸ್ಟ್ ಒಂದು ಸಂಜೆ ತನಕ ನಿಮ್ಗೆ ಹೊಟ್ಟೆ ಹಸಿವು ಅನ್ನೋದೇ ಇರೋದಿಲ್ಲ. ಸೊ ಮಕ್ಕಳು ಸಹ ನಾವು ಜಾಸ್ತಿ ಅವರಿಗೆ ಶೀತ ಆಗತ್ತೆ, ಇಲ್ಲಿ ಎ ಸಿಗೆ ಅವರು ಜಾಸ್ತಿ ಎಕ್ಸ್ಪೋಸ್ ಆಗಿರೋದಕ್ಕೆ ಅವ್ರಿಗೆ ನಾವು ಐಸ್ ಕ್ರೀಮ್ ಜಾಸ್ತಿ ತಿನ್ಸಲ್ಲ ಇಲ್ಲಿ. ಬಟ್ ಇಂಡಿಯಾಕ್ಕೆ ಬಂದಾಗ ಅವರಿಗೆ ಶೀತ ಆಗಲ್ಲ, ಟಚ್ ವುಡ್, ಅದೊಂದು ಮಾತ್ರ ಒಂದು ಬೆನಿಫಿಟ್ ಇದೆ, ಅದೇನು ಅಂತ ಗೊತ್ತಿಲ್ಲ. ಅಲ್ಲಿ ಐಸ್ ಕ್ರೀಮ್ ತಿಂದ್ರು ಅವ್ರಿಗೆ ಏನೂ ಆಗೋದೇ ಇಲ್ಲ. ಆ ಥರನೇ ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು. ಕೆಲವೊಂದ್ಸಲ ಇದೊಂದು ರೀಸನ್ ಅನ್ಸುತ್ತೆ ನಮಗೆ ವಾಪಸ್ ಶಿಫ್ಟ್ ಆಗೋದಕ್ಕೆ. ಅವ್ರಿಗೆ ಅಲ್ಲಿ ಅವ್ರ ಶೀತನೇ ಆಗಲ್ಲ, ಇಲ್ಲಿ ತುಂಬಾ ಶೀತ ಆಗ್ತಾ ಇರುತ್ತೆ. ಮಕ್ಕಳು ಯಾರಾದ್ರೂ ಇನ್ಫೆಕ್ಷನ್ ಇದ್ರೆ ಅದು ವಾಪಸ್ ಬರುತ್ತೆ. ಸೊ ಇವಾಗ ಬೆಳಿಗ್ಗೆ ತಿಂದಿದ್ದಾಯ್ತು, ಸಂಜೆ ಆಗೋ ಅಷ್ಟೊತ್ತಿಗೆ ಆಬ್ವಿಯಸ್ಲಿ ಪಾರ್ಟಿ ನಾವು ಮಾಡ್ತಾ ಇದ್ವಿ. ಆಮೇಲೆ ನೆಕ್ಸ್ಟ್ ಡೇ ಬೆಳಿಗ್ಗೆ ಸೂರಜ್ ಬಂದ್ರು. ಸೂರಜ್ ಬಂದಾದ್ಮೇಲೆ ಅವರು ಹೇಳಿದ್ರು, ನಾನು ಇವತ್ತು ನಿಮ್ಮನ್ನೆಲ್ಲ ಪಾರ್ಟಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ನಾವು ಮತ್ತೆ ಪಾರ್ಟಿ ಮಾಡೋದಕ್ಕೆ ಹೋದ್ವಿ. ಇವಾಗ ನೀವ್ ಹೇಳ್ಬಾರ್ದು, ಏನ್ ಮೇಡಮ್ ಇಷ್ಟೊಂದು ಪಾರ್ಟಿ ಮಾಡ್ತೀರಾ ನೀವು ಅಂತ ಹೇಳ್ಬಿಟ್ಟು. ಒಂದ್ ವರ್ಷ ಫುಲ್ ಸೇವಿಂಗ್ಸ್ ಮಾಡಿ ಕಷ್ಟಪಟ್ಟು ಎಲ್ಲೆಲ್ಲಿ ನಾವು ದುಡ್ಡು ಸೇವ್ ಮಾಡಕ್ಕಾಗತ್ತೆ ಅಲ್ಲೆಲ್ಲ ಮಾಡಿ ಆಮೇಲೆ ಒಂದ್ ವರ್ಷದಲ್ಲಿ ನಾವು ಒಂದ್ ತಿಂಗಳು ಫುಲ್ ಎಂಜಾಯ್ ಮಾಡ್ಬೇಕು ಅಂತಾನೆ ಬರ್ತೀವಿ. ಯಾಕಂದ್ರೆ ವೆಕೇಶನ್ ಅಂತ ಹೇಳಿದ್ರೆ ಆಬ್ವಿಯಸ್ಲಿ ನೀವು ಫ್ರೀ ಆಗಿರ್ಬೇಕು, ನೀವು ಏನ್ ಇಷ್ಟಪಟ್ಟಿದ್ದೀರಾ ಅದೆಲ್ಲ ಮಾಡ್ಬೇಕು. ಇಲ್ಲ ಅಂತ ಹೇಳಿದ್ರೆ ನೀವು ದುಡ್ಕೊಂಡೇ ಇದ್ರೆ ಏನ್ ಯೂಸ್, ನಾವು ನಾಳೆ ಇರ್ತೀವ ಅಂತ ಗೊತ್ತಿಲ್ಲ.
ಸೊ ಅದಕ್ಕೋಸ್ಕರ ನಾವು ಸುಮ್ಮನೆ ಸೇವ್ ಮಾಡ್ಕೊಂಡಿದ್ರು ಪ್ರಯೋಜನ ಇಲ್ಲ, ಸ್ವಲ್ಪ ಕಂಜೂಸಿ ಎಲ್ಲ ಬಿಡಬೇಕು. ಸೊ ಒಂದು ವರ್ಷದಲ್ಲಿ ನಾವು ಈ ರೀತಿಯಲ್ಲಿ ವೆಕೇಶನ್ಗೆ ಬಂದಾಗ ಆರಾಮಾಗಿ ಸ್ಪೆಂಡ್ ಮಾಡ್ತೀವಿ, ಸ್ವಲ್ಪ ಅದಕ್ಕೆ ಸೇವ್ ಮಾಡ್ತೀವಿ ನಾವು. ಸೊ ಮದ್ವೆಗಿಂತ ಮುಂಚೆ ನಾನು ಪಬ್ಗೆ ಹೋಗ್ಬೇಕು ಅಂತ ಭಾರಿ ಆಸೆ ಇತ್ತು. ಇಲ್ಲ ಅಂತ ಹೇಳಿದ್ರು ನನ್ನ ಮದ್ವೆ ಸೆಟ್ ಆಯ್ತು ಅಂತ ಹೇಳಿದ್ರೆ ಆ ಹುಡುಗನ ಜೊತೆ ನಾನು ಪಬ್ಗೆ ಹೋಗ್ಬೇಕು ಅಂತ ಭಾರಿ ಆಸೆ ಇತ್ತು.
ಕಷ್ಟಪಡ್ತಾ ಕಷ್ಟಪಡ್ತಾ ದುಡ್ಡು ಸೇವ್ ಮಾಡ್ತಾ ಮಾಡ್ತಾ ಆಮೇಲೆ ಸ್ವಲ್ಪ ವರ್ಷ ಆದಮೇಲೆ ಮಕ್ಕಳು ಆದವು. ಇವಾಗ ನಮ್ಮ ಸೇವಿಂಗ್ಸಲ್ಲಿ ನಾವು ಇವಾಗ ಬಂದಿದ್ದೀವಿ.
ಆದ್ರೂ ಖುಷಿ ಇದೆ ನಮ್ ದುಡ್ಡಲ್ಲಿ ಬರ್ತಾ ಇದೀವಿ ಅಂತ ಹೇಳ್ಬಿಟ್ಟು. ಸೊ ಇವತ್ತು ನಾವು ಮತ್ತೆ ಏನೆಲ್ಲ ಬಾಕಿ ಇತ್ತು ಅದೆಲ್ಲ ಆರ್ಡರ್ ಮಾಡಿ ಇವಾಗ ಸೂರಜು ಇದ್ದಾರೆ, ನನಗೆ ಅವ್ರನ್ನೂ ಮಿಸ್ ಮಾಡ್ತಾ ಇಲ್ಲ. ಸೊ ನಾನು ತುಂಬಾನೇ ಖುಷಿಯಾಗಿದ್ದೀನಿ. ಅಲ್ಲಿ ಒಬ್ರು ಪಾಪ ಅವರು ಬಂದು ಮಾತಾಡ್ಸಿದ್ರು, ನಾನು ನಿಮ್ ಫ್ಯಾನ್ ಮೇಡಮ್ ಅಂತ ಹೇಳಿ, ವಿಡಿಯೋ ಚೆನ್ನಾಗಿ ಮಾಡ್ತೀರಾ ಅಂತ ಹೇಳ್ಬಿಟ್ಟು ನಂಗೆ ಖುಷಿ ಆಯ್ತು. ಸೊ ಅವ್ರಿಗೆ ಹೇಳ್ದೆ ನಾನು, ನಿಮ್ದು ಯಾವ್ದ್ಯಾವ್ದು ಪಾಪ್ಯುಲರ್ ಡಿಶಸ್ ಇದೆ ಅದನ್ನೆಲ್ಲ ತಗೊಂಡ್ ಬನ್ನಿ ಅಂತ ಹೇಳಿ. ಅವರು ಹೆಲ್ಪ್ ಮಾಡಿದ್ರು ನಮಗೆ, ತುಂಬಾ ಚೆನ್ನಾಗಿರೋ ಡಿಶಸ್. ಇಲ್ಲ ಅಂತ ಹೇಳಿದ್ರು ಅಕ್ಕ ಭಾವ ಇಲ್ಲಿ ಬರ್ತಾ ಇರ್ತಾರೆ, ಸೊ ಅವ್ರಿಗೂ ಸ್ವಲ್ಪ ಗೊತ್ತಿರತ್ತೆ. ಅದಲ್ಲದೆ ಅವರು ಹೆಲ್ಪ್ ಮಾಡಿದ್ರು ನಮಗೆ. ಸೊ ತುಂಬಾ ಇಷ್ಟ ಆಯ್ತು ನಮಗೆ ಫುಡ್. ಒಂದು ಎರಡು ಮೂರು ಡಿಶಸ್ ಅವ್ರು SUGGEST ಮಾಡಿರುವಂಥದ್ದು ಅದು ಇಷ್ಟ ಆಯ್ತು. ಟಾಪ್ ರೇಟೆಡ್ ಮೇಡಮ್, ಟೇಸ್ಟ್ ಮಾಡಿ ಅಂತ ಹೇಳಿದ್ರು. ಟಾಪ್ ರೇಟೆಡ್ ಇರುವಂಥದ್ದು ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗಿರುತ್ತೆ, ಬಟ್ ಒಂದ್ಸಲ ಟೇಸ್ಟ್ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ ಅಂತ ಅನ್ಕೊಂತೀನಿ. ಯಾಕೆ ಅಂತ ಹೇಳಿದ್ರೆ ಆ ಟೇಸ್ಟ್ ನಿಮಗೆ ಆ ದುಡ್ಡಿಗೆನೆ ಬರೋದು. ನಿಮಗೆ ಆ ಅದು ಯಾವಾಗ್ಲೂ ಹೇಳ್ತಾರಲ್ಲ, ಬ್ರ್ಯಾಂಡ್ ಕಮ್ಸ್ ವಿತ್ ಮನಿ ಅಂತ ಹೇಳ್ಬಿಟ್ಟು. ಸೊ ಒಂದ್ಸಲ ಮಾಡೋದ್ರಲ್ಲಿ ಏನು ಅದರಲ್ಲಿ ಪ್ರಾಬ್ಲಮ್ ಇಲ್ಲ. ನೋಡಿ, ಇದು ಅವ್ರು SUGGEST ಮಾಡಿರುವಂಥದ್ದು ಸಖತ್ತಾಗಿತ್ತು. ಅದೇನೋ ಕ್ಯಾಶ್ಯೂ ಎಲ್ಲ ಫ್ರೈ ಮಾಡಿ ಹಾಕಿದ್ರು ಪ್ರಾನ್ಸ್ ಫ್ರೈ ಅಲ್ಲಿ, ಸಖತ್ತಾಗಿತ್ತು. ನನಗೆ ಹೆಸರು ಮರ್ತೋಯ್ತು, ಬಟ್ ಏನೋ ಒಂದು ಅವ್ರು ಹೇಳಿದ್ರಲ್ಲಿ ಒಂದ್ ಮೂರ್ ನಾವು ಹೇಳಿದ್ವಿ. ನಾನ್ ಡಾನ್ಸ್ ಮಾಡಕ್ ಸ್ಟಾರ್ಟ್ ಮಾಡಿದೆ, ಡಿ ಜೆ ಮಾತ್ರ ಸಖತ್ತಾಗಿತ್ತು. ಸೊ ಅದು ಕಾಪಿರೈಟ್ಸ್ ಇದೆ, ಅದಕ್ಕೋಸ್ಕರ ನಾನು ಹಾಕ್ತಾ ಇಲ್ಲ ಸಾಂಗ್. ನಾನಂತೂ ಫುಲ್ ಡಾನ್ಸ್ ಮಾಡ್ತಾ ಇದ್ದೆ. ನಾವು ಸ್ವಲ್ಪ ದೂರದಲ್ಲಿ ಮ- ಕೂತ್ಕೊಂಡಿದ್ವಿ, ಯಾಕೆಂದ್ರೆ ಮಕ್ಕಳಿಗೆ ಸೌಂಡ್ ತುಂಬಾ ಜಾಸ್ತಿ ಆಗತ್ತೆ ಅಂತ ಹೇಳ್ಬಿಟ್ಟು. ಆದ್ರೂ ನಾವು ಎಂಜಾಯ್ ಮಾಡ್ತಾ ಇದ್ವಿ. ನಾವು ಫ್ಯಾಮಿಲಿಯಲ್ಲಿ ಪಬ್ ಎಂಜಾಯ್ ಮಾಡ್ತಾ ಇದ್ವಿ. <laughs> ಕಪಲ್ಸ್ ನಾರ್ಮಲಿ ಬರ್ತಾರೆ ಎಲ್ಲರೂ, ಮೋಸ್ಟ್ಲಿ ಕಪಲ್ಸ್. ಇನ್ನೊಂದು ಕಾರ್ನರ್ ಅಲ್ಲಿ ಫುಲ್ ಕೆಲಸ ಮಾಡುವಂತ ಒಂದು ಗುಂಪು ಮಕ್ಳದು, ಎಲ್ಲ ಒಂದು ಟ್ವೆಂಟಿ ಫೈವ್ ತರ್ಟಿ ಒಳಗೆ ಏಜ್ ಒಳಗೆ ಇರುವಂತವ್ರು. ಅವರೆಲ್ಲ ಅವರು ಡಾನ್ಸ್ ಮಾಡ್ತಾ ಇದ್ರು. ಸೊ ಆಮೇಲೆ ಅಕ್ಕನ ಮಗಳು ಬಾ ಅಲ್ಲಿಗೆ ಹೋಗೋಣ ಅಂತ ಹೇಳಿ ಕರ್ಕೊಂಡು ಹೋದ್ರು. ಡಿ ಜೆ ಹತ್ರ ಹೋಗೋಣ, ಅವಾಗ ಸೌಂಡ್ ಚೆನ್ನಾಗಿರತ್ತೆ ಅಂತ ಹೇಳ್ಬಿಟ್ಟು ನಾವು ಅವ್ರ ಜೊತೆ ಹೋಗ್ಬಿಟ್ಟು ಡಾನ್ಸ್ ಮಾಡ್ತಾ ಇದ್ವಿ. ಅವರು ಪಾಪ ವೆಲ್ಕಮಿಂಗ್ ಆಗಿದ್ರು, ಬನ್ನಿ ಅಂತ ಹೇಳ್ಬಿಟ್ಟು ಹಾಯ್ ಹಲೋ ಅಂತ ಹೇಳ್ಬಿಟ್ಟು ನಮ್ಮನ್ನೆಲ್ಲ ಪರಿಚಯ ಮಾಡ್ಕೊಂಡು ಅವರು ನಮ್ ಜೊತೆ ಡಾನ್ಸ್ ಮಾಡ್ತಾ ಇದ್ರು. ಆ, ಆಮೇಲೆ ನಾವು ಹೋಗಿ ಅಲ್ಲಿ ಸ್ವಲ್ಪ ಹೊತ್ತು ಡಾನ್ಸ್ ಮಾಡ್ಬಿಟ್ಟು ಎಂಜಾಯ್ ಮಾಡ್ತಾ ಇದ್ವಿ.
ಆಲ್ಮೋಸ್ಟ್ ಆ ಫ್ಲೋರಲ್ಲಿ ಇರೋರೆಲ್ಲ ಅಲ್ಲಿ ಅಸೆಂಬಲ್ ಆಗಿದ್ರು. ತುಂಬಾನೇ ಚೆನ್ನಾಗಿತ್ತು, ಫನ್ ಆಗಿತ್ತು. ಸೊ ಏಕಾಗ್ರ ಅಲ್ಲೇ ಕುತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದ. ಅವನು ಡೆಸರ್ಟ್ ಬಂದಿದ ತಕ್ಷಣನೇ ನಮ್ಗೆ ಬಂದು ಇನ್ಫಾರ್ಮ್ ಮಾಡ್ದ, ಡೆಸರ್ಟ್ ಬಂದಿದೆ ಅಂತ ಹೇಳ್ಬಿಟ್ಟು. ಡೆಸರ್ಟ್ ಸಖತ್ತಾಗಿತ್ತು, ಇಲ್ಲಿದು ಸಹ ತುಂಬಾ ವೆರೈಟಿ ಸಿಕ್ತು ನನಗೆ. ನಿನ್ನೆ ಸಿಗದೆ ಇರೋವಂಥದ್ದು ಇಲ್ಲಿ ಸಿಕ್ತು. ಸೊ ಇಲ್ಲಿ ಅವರು ಕೇಕ್, ಚೀಸ್ ಕೇಕ್ ಮತ್ತೆ ತಿರಮಸು ಮತ್ತೆ ಕ್ಯಾರಮಲ್ ಪುಡ್ಡಿಂಗ್ ಏನೆಲ್ಲೋ ಮಾಡಿದ್ರು. ಅದ್ರ ಹೆಸರೆಲ್ಲ ನನಗೆ ಎಕ್ಸಾಕ್ಟ್ಲಿ ಗೊತ್ತಿಲ್ಲ, ಬಟ್ ಟೇಸ್ಟ್ ಹಂಗೇನೆ ಇರುತ್ತೆ. ಸೊ ಟೇಸ್ಟ್ ಮಾತ್ರ ನೆಕ್ಸ್ಟ್ ಲೆವೆಲ್ಲು. ಡೆಸರ್ಟ್ ಮಾತ್ರ ನೀವು ಟ್ರೈ ಮಾಡಲೇಬೇಕು ಎಲ್ಲಿ ಹೋದ್ರೂ. ಫಸ್ಟ್ ನಾನು ನೋಡೋದು ಡೆಸರ್ಟ್ ಮತ್ತು ಸ್ಟಾರ್ಟರ್ಸ್ ಅವ್ರದ್ದು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಸೊ ಅದು ಚೆನ್ನಾಗಿದ್ರೆ ನನ್ಗೆ ಫುಲ್ ಖುಷಿ ಆಗ್ಬಿಡುತ್ತೆ ಯಾವುದಾದ್ರೂ. ಮತ್ತೆ ಒಂದು ಸಿಸ್ಲರ್ ಸಹ ಆರ್ಡರ್ ಮಾಡಿದ್ವಿ, brownie cake with ice cream. ಸಖತ್ತಾಗಿತ್ತು taste, next level. ಇಲ್ಲ ಅಂತ ಹೇಳಿದ್ರು ಸಿಸ್ಲರ್ಸ್ ಮಾತ್ರ ಸಖತ್ತಾಗಿರುತ್ತೆ. ನನಗೆ ಇಷ್ಟ ಆಗುತ್ತೆ ಇಲ್ಲಿನೂ ಸಹ ತಿನ್ನೋದಿಕ್ಕೆ. ಬಟ್ ನಾವು ದುಬೈಯಲ್ಲಿ ಅಷ್ಟು ಜಾಸ್ತಿ ತಿನ್ನಲ್ಲ. ಸೊ ಯಾವಾಗಾದರೂ ಒಂದೊಂದು ರೆಸ್ಟೋರೆಂಟ್ಗೆ ಹೋದರೆ ಮಾತ್ರ ನಾನು ಆರ್ಡರ್ ಮಾಡುವಂಥದ್ದು. ಇಲ್ಲ ಅಂತ ಹೇಳಿದ್ರು ನನಗೆ ಡೆಸರ್ಟ್ ಮಾತ್ರ ಭಾರಿ ಖುಷಿ ಆಗುತ್ತೆ. ಸೊ ಇದು ಇಷ್ಟ ಆಯಿತು ನಮಗೆ, ವ್ಯಾಲ್ಯೂ ಫಾರ್ ಮನಿ ಅಂತ ಹೇಳ್ಬೋದು. ಸೊ ಇದಾದಮೇಲೆ ಶಾರ್ಟ್ಸ್ ಆರ್ಡರ್ ಮಾಡಿದ್ವಿ. ಅದು ಅವರೇ ಹೇಳಿದ್ದು ಅದು ಚೆನ್ನಾಗಿರುತ್ತೆ ಅಂತ ಹೇಳಿ, ಟ್ರೈ ಮಾಡಿ ಅಂತ ಹೇಳಿ. ಸೊ ನಾನು ಹೇಳ್ದಂಗೆ ಮುಂಚೆನೆ ನನಗೆ ಆಸೆ ಇತ್ತು. ನಾನು ಕಾಲೇಜಲ್ಲಿ ಇರಬೇಕಾದ್ರೆ ಮಕ್ಕಳೆಲ್ಲ ನಾವು ರೆಸ್ಟೋ ಬಾರ್ಗೆ ಹೋಗಿದ್ವಿ, ಪಬ್ಗೆ ಹೋಗಿದ್ವಿ ಅಂತ ಹೇಳಿದಾಗ ನಾನು ಯಾವಾಗ ಹೋಗೋದು ಅಂತ ಯಾವಾಗಲೂ ಆಸೆ ಇತ್ತು. ಸೊ ಇವಾಗ ನಮ್ಮ ಕನ್ಸೆಲ್ಲ ನನ್ಸಾಗ್ತಾ ಇದೆ. ಪಾಪ ಸೂರಜು ಹೇಳ್ತಾರೆ, ಹೋಗ್ಬೇಕು, ನಾವು ಎಂಜಾಯ್ ಮಾಡಬೇಕು, ಲೈಫ್ ಇನ್ನು ಶಾರ್ಟ್, ನಾವು ಜಾಸ್ತಿ ಇನ್ನು ಸ್ಯಾಕ್ರಿಫೈಸ್ ಮಾಡ್ಕೊಂಡಿದ್ರೆ ಆಗಲ್ಲ, ಸ್ವಲ್ಪ ಎಲ್ಲ ಎಂಜಾಯ್ ಮಾಡಬೇಕು ಅಂತ ಹೇಳಿ. ಸೊ ಡಿ ಜೆ ಪಾಪ ಒಳ್ಳೆ ಒಳ್ಳೆ ಹಾಡು ಹಾಕ್ತಾ ಇದ್ದ. ನಾವು ಆರ್ಟಿಸ್ಟ್ ಆಗಿ ನಮ್ಗೆ ಗೊತ್ತು ಯಾವಾಗ ಅಪ್ರಿಸಿಯೇಷನ್ ಸಿಗುತ್ತೆ ಆವಾಗ ಖುಷಿ ಆಗುತ್ತೆ. ಅದಕ್ಕೋಸ್ಕರ ನಾನು ಫುಲ್ ಅವ್ರಿಗೆ ಅಪ್ರಿಷಿಯೇಟ್ ಮಾಡ್ತಾ ಇದ್ದೆ. ಸೊ ಅವರು ನನಗೆ ರೆಸ್ಪಾಂಡ್ ಮಾಡ್ತಾ ಇದ್ರು ಅಲ್ಲಿಂದ. ಸೊ ಖುಷಿ ಆಯಿತು. ಅವರು ಅದನ್ನು ಅಕ್ನಾಲೇಜ್ ಮಾಡಿ ನನಗೆ ಇನ್ನೂ ಹಾಡು ಹಾಕ್ತಾ ಇದ್ರು. ನಾನು ಸೂರಜ್ ಜೊತೆ ಸ್ವಲ್ಪ ಡಾನ್ಸ್ ಮಾಡಿ ಆಮೇಲೆ ಇವಾಗ ನಾವು ವಾಪಸ್ ಮನೆಗೆ ಹೊರಟ್ವಿ. ಸೊ ತುಂಬಾನೇ ಖುಷಿ ಆಯಿತು ನಮ್ಮ ಔಟಿಂಗ್. ಸೂರಜ್ಗೆ thanks, ನಮಗೆ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಕೊಟ್ಟ ಇಲ್ಲಿ ಕರ್ಕೊಂಡು ಬಂದು. ಸೊ ಆಬ್ವಿಯಸ್ಲಿ ನಾವು ರಿಟರ್ನ್ ಮಾಡಬೇಕಾಗಿತ್ತು ಪಾರ್ಟಿ, ಸೂರಜ್ ಮಿಸ್ ಆಗ್ತಾ ಇತ್ತು. ಸೊ ಇವತ್ತು ನನಗೆ ಕಂಪ್ಲೀಟ್ ಅನ್ಸ್ತಾ ಅನಿಸ್ತು ಪಾರ್ಟಿ ಮಾಡಿದ್ದು. ಸೊ ಇವಾಗ ಮನೆಗೆ ವಾಪಸ್ ಹೊರಟಿದ್ದೀವಿ. ನಿಮಗೆ ನಮ್ಮ ವ್ಲಾಗ್ ಇಷ್ಟ ಆಯಿತು ಅಂತ ಹೇಳಿದ್ರೆ please like, share, comment and subscribe to our channel ಅಂತ ಹೇಳ್ತಾ, ಮಕ್ಕಳು ನೋಡಿ ಅವ್ರು ವಾಪಸ್ ಮನೆಗೆ ಹೊರಡ್ತಾ ಇದ್ವಿ ಅಂತ ಹೇಳಿದ್ರು, ಬಿಲ್ ಅಷ್ಟು ದುಡ್ಡು ಕೊಟ್ಟು ಬಂದ್ರೂ ಸಹ ಅವ್ರಿಗೆ ಫ್ರೀಯಾಗಿ ಇದನ್ನ ಮೌತ್ ಫ್ರೆಶ್ನರ್ ತಗೊಂಡಿಲ್ಲ ಅಂತ ಹೇಳಿದ್ರೆ ಅವ್ರಿಗೆ ಸಮಾಧಾನನೇ ಇಲ್ಲ. ಸೊ ಇಲ್ಲಿಗೆ ನಮ್ಮ ವ್ಲಾಗನ್ನು ಎಂಡ್ ಮಾಡ್ತಾ ಇದೀವಿ. ನೀವು ಖುಷಿ ಪಟ್ಟಿದ್ದೀರಾ ಅಂತ ಅನ್ಕೊಂತೀನಿ. ಇಷ್ಟಪಟ್ಟಿದ್ರೆ like, share, comment please. Bye.